ಆಗಸ್ಟ್ ಇಪ್ಪತ್ತನೇ ತಾರೀಕು ಗುರುಗ್ರಹ ಮೃಗಶಿರ ನಕ್ಷತ್ರವನ್ನು ಪ್ರವೇಶ ಮಾಡಲಿದೆ. ಗುರುವಿನ ಈ ಸಂಚಾರದಿಂದ ಮುಂದಿನ ಮೂರು ತಿಂಗಳು ಯಾವ ರಾಶಿಯವರ ಮೇಲೆ ಸಕಾರಾತ್ಮಕ ಅಂದರೆ ಧನಾತ್ಮಕ ಪ್ರಭಾವ ಬೀರಲಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರತಿಯೊಂದು ಗ್ರಹವು ಒಂದು ನಿರ್ದಿಷ್ಟ ಅವಧಿಯ ನಂತರ ತನ್ನ ರಾಶಿ ಅಥವಾ ನಕ್ಷತ್ರವನ್ನು ಬದಲಾಯಿಸ್ತವೆ. ಇದರ ಶುಭ ಮತ್ತು ಅಶುಭ ಪ್ರಭಾವವನ್ನು ಪ್ರತಿಯೊಬ್ಬರ ವೃತ್ತಿ ಜೀವನ, ಪ್ರೇಮ ಜೀವನ, ಕೆಲಸ ಮತ್ತು ಆರೋಗ್ಯದ ಮೇಲೆ ನೋಡಬಹುದಾಗಿದೆ. ಜ್ಯೋತಿಷ್ಯದ ಪ್ರಕಾರ ಆಗಸ್ಟ್ ಇಪ್ಪತ್ತರಿಂದ ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿಯನ್ನು ನೀಡುವಂತಹ ಗುರುಗ್ರಹವು ಮೃಗಶಿರ ನಕ್ಷತ್ರವನ್ನು ಪ್ರವೇಶ ಮಾಡಲಿದೆ. ಅಲ್ಲಿ ನವೆಂಬರ್ ಇಪ್ಪತ್ತೆಂಟರವರೆಗೆ ಚಲನೆ ಚಲನೆಯನ್ನೇ ಇರಲಿದೆ. ಮುಂದಿನ ಮೂರು ತಿಂಗಳ ನಂತರ ಗುರು ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷಕ್ಕೆ ಮೀನ ಮತ್ತು ಧನುರಾಶಿಯ ಅಧಿಪತಿ ಗ್ರಹವಾದಂತಹ ಗುರುಗ್ರಹವು ಮೃಗಶಿರ ನಕ್ಷತ್ರದಿಂದ ಹೊರಬರಲಿದೆ. ಒಟ್ಟಾರೆ ಮೂರು ತಿಂಗಳುಗಳ ಕಾಲ ನವೆಂಬರ್ ಇಪ್ಪತ್ತೆಂಟರವರೆಗೆ ಗುರುಗ್ರಹ ಇದೇ ಮೃಗಶಿರ ನಕ್ಷತ್ರದಲ್ಲಿ ಇರಲಿದೆ. ಪ್ರಸ್ತುತ ಗುರು ರೋಹಿಣಿ ನಕ್ಷತ್ರದಲ್ಲಿ ಸಂಚರಿಸ್ತಾ ಇದೆ. ಹಾಗಾಗಿ ಗುರುವಿನ ಈ ನಕ್ಷತ್ರ ಬದಲಾವಣೆಯಿಂದ ಯಾವ ರಾಶಿಗೆ ಸೇರಿದ ಜನರು ಶುಭ ಫಲವನ್ನು ಪಡೀತಾರೆ ಮತ್ತು ನಿಮ್ಮ ರಾಶಿಗೂ ಗುರುವಿನ ಹೆಚ್ಚಿನ ಧನ ಸಂಪತ್ತು ಲಭಿಸುವ ಯೋಗ ಇದೆಯಾ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮೊದಲಿಗೆ ಸಿಂಹರಾಶಿ. ಸಿಂಹರಾಶಿಗೆ ಸೇರಿದ ಜನರ ಪ್ರೀತಿಯ ಜೀವನದಲ್ಲಿನ ಎಲ್ಲ ತಪ್ಪು ತಿಳುವಳಿಕೆಗಳು ಈ ದಿನ ದೂರವಾಗತ್ತೆ. ಅಂದರೆ ಇಲ್ಲಿಂದ ಶುರುವಾಗತ್ತೆ, ಒಳ್ಳೆ ಟೈಮ್ ಶುರುವಾಗತ್ತೆ. ಹಾಗಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಈ ಸಮಯದಲ್ಲಿ ಬಲಗೊಳ್ಳುತ್ತೆ. ಗುರುವಿನ ನಕ್ಷತ್ರ ಬದಲಾವಣೆಯಿಂದಾಗಿ ಕೆಲಸವನ್ನು ಹುಡುಕ್ತಾ ಇರುವಂತಹ ಸಿಂಹರಾಶಿಯವರಿಗೆ ಕೆಲಸ ಸಿಗುವ ಸಂಭವ ಇದೆ. ಒಳ್ಳೆ ಕಡೆಗಳಲ್ಲಿ ಅವರಿಗೆ ಉದ್ಯೋಗ ಸಿಗತ್ತೆ. ಹಲವು ಸಮಯದಿಂದ ಮನೆಯ ಹಿರಿಯರ ಆರೋಗ್ಯ ಉತ್ತಮ ಆಗಿಲ್ಲದೆ ಇದ್ದರೆ, ಅಂದರೆ ಆರೋಗ್ಯ ಹಾಳಾಗಿದ್ದರೆ, ಈ ಸಮಯದಲ್ಲಿ ಈ ಅವಧಿಯಲ್ಲಿ ಅವರ ಆರೋಗ್ಯ ಕೂಡ ಸುಧಾರಿಸುತ್ತೆ. ಸಿಂಹರಾಶಿಗೆ ಸೇರಿದ ವ್ಯಾಪಾರಿಗಳ ಕಠಿಣ ಪರಿಶ್ರಮದಿಂದ ಯಶಸ್ಸು ಸಿಗತ್ತೆ. ಎಲ್ಲದರಲ್ಲೂ ಕೂಡ ಲಾಭ ಸಿಗತ್ತೆ. ನಿಮ್ಮ ಹೊಸ ಯೋಜನೆಗಳು ಗುರುವಿನ ಕೃಪೆಯಿಂದ ಪೂರ್ಣಗೊಳ್ಳುವುದರೊಂದಿಗೆ ಯಶಸ್ಸನ್ನು ಕೂಡ ಗಳಿಸ್ತೀರಿ. ಇನ್ನು ತುಲಾರಾಶಿ. ಕೆಲಸವನ್ನು ಮಾಡುವಂತಹ ತುಲಾರಾಶಿಗೆ ಸೇರಿದ ಜನರು ತಮ್ಮ ಕಠಿಣ ಪರಿಶ್ರಮದಿಂದ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸುವಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ಖಂಡಿತವಾಗ್ಲೂ ಕೂಡ ತುಲಾರಾಶಿಗೆ ಸೇರಿದ ಜನರು ಅದರಿಂದಾಗಿ ವ್ಯಾಪಾರದಲ್ಲಿ ನಿಮ್ಮ ಪಾಲುದಾರರು ಅಂದರೆ ನಿಮ್ಮ ಪಾರ್ಟ್ನರ್ಸ್ ಅಲ್ಲಿ ಏನಿರ್ತಾರೆ ಅವರು ಬಹಳ ಸಂತೋಷದಿಂದ ಇರ್ತಾರೆ. ಇದರಿಂದಾಗಿ ಭವಿಷ್ಯದಲ್ಲಿ ನೀವು ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಲಾಭವನ್ನು ಪಡೆಯುವ ಸಂಭವ ಇದೆ. ನಿಮ್ಮ ಕೆಲಸದಲ್ಲಿ, ವೃತ್ತಿಯಲ್ಲಿ ಅಥವಾ ವ್ಯಾಪಾರ ವ್ಯವಹಾರದಲ್ಲೂ ಕೂಡ. ಗುರುವಿನ ನಕ್ಷತ್ರ ಬದಲಾವಣೆಯಿಂದಾಗಿ ಅಂಗಡಿಯನ್ನು ನಡೆಸುವಂಥ ವ್ಯಾಪಾರಿಗಳು ಹೆಚ್ಚಿನ ಲಾಭವನ್ನು ಪಡೀತಾರೆ ಅಂತ ಒಂದು ಯೋಗ ಈ ಈ ಒಂದು ತುಲಾರಾಶಿಯ ಅಂಗಡಿ ವ್ಯಾಪಾರ ಮಾಡುವಂಥವರಿಗಿದೆ. ಹಾಗೆ ಬಹಳ ಸಮಯದಿಂದ ಅಪೂರ್ಣಗೊಂಡಿದ್ದಂತಹ ತುಲಾರಾಶಿಯವರ ಕೆಲಸಗಳು ಏನಾದರೂ ಇದ್ದರೆ, ಹಾಗೆ ಬಿಟ್ಟುಬಿಟ್ಟಂಥ ಕೆಲಸಗಳು ಅದೆಲ್ಲವೂ ಕೂಡ ಈ ಸಮಯದಲ್ಲಿ ನಿಧಾನವಾಗಿ ಪೂರ್ಣ ಮಾಡೋದಕ್ಕೆ ಶುರುವಾಗತ್ತೆ. ಇದರಿಂದ ಕೂಡ ನೀವು ಯಶಸ್ಸನ್ನು ಗಳಿಸ್ತೀರಿ, ಅದರಿಂದ ಲಾಭ ಕೂಡ ಇದೆ ನಿಮಗೆ. ಇನ್ನು ಮಕರ ರಾಶಿ. ಮೃಗಶಿರ ನಕ್ಷತ್ರದಲ್ಲಿ ಗುರುವಿನ ಸಂಚಾರದ ಸಮಯದಲ್ಲಿ ಮಕರ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಯಶಸ್ಸನ್ನು ಗಳಿಸ್ತಾರೆ. ನೀವು ಈ ಸಮಯದಲ್ಲಿ ಪ್ರಗತಿಯನ್ನು ಹೊಂದೋದ್ರೊಂದಿಗೆ ಹೆಚ್ಚಿನ ಧನ ಸಂಪತ್ತನ್ನು ಗಳಿಸೋದಕ್ಕೆ ಹೊಸ ಹೊಸ ಅವಕಾಶಗಳು ಲಭಿಸ್ತವೆ. ಅಂದರೆ ಆದಾಯ ನಿಮಗೆ ಬೇರೆ ಬೇರೆ ಮೂಲಗಳಿಂದ ಆದಾಯ ಬರೋದಕ್ಕೆ ಶುರುವಾಗತ್ತೆ. ಮಕರ ರಾಶಿಗೆ ಸೇರಿದ ಹಿರಿಯ ವ್ಯಕ್ತಿಗಳು ಅಂದರೆ ಸ್ವಲ್ಪ ವಯಸ್ಸಾದಂಥವರು, ಸಂತೋಷ ಮತ್ತು ಸಮೃದ್ಧಿ ಬಹಳಷ್ಟು ಹೆಚ್ಚಾಗತ್ತೆ ಅವರಿಗೆ. ಹಾಗೆ ತುಲಾರಾಶಿಗೆ ಸೇರಿದಂತಹ ಅವಿವಾಹಿತರು ತಮ್ಮ ಸ್ನೇಹಿತರೊಂದಿಗೆ ಉತ್ತಮವಾದ ಸಂಬಂಧವನ್ನು ಹೊಂದ್ತಾರೆ ಮತ್ತು ಅವರ ಸ್ನೇಹ ಇನ್ನಷ್ಟು ಬಲಗೊಳ್ಳುತ್ತೆ. ಮಕರ ರಾಶಿಯವರ ಮನೆಯಲ್ಲಿ ನಡೀತಾ ಇದ್ದಂತಹ ಜಗಳ ಅಥವಾ ಯಾವುದೇ ಮನಸ್ತಾಪಗಳಿದ್ರೂ ಕೂಡ ಈ ಅವಧಿಯಲ್ಲಿ ಅದನ್ನು ನೀವು ದೂರ ಮಾಡ್ಕೊಳ್ಬಹುದು. ಅದೆಲ್ಲವೂ ಕೂಡ ಸರಿಯಾಗ್ತಾ ಬರುತ್ತೆ. ಈ ಒಂದು ಮೂರು ತಿಂಗಳಲ್ಲಿ ನಿಮ್ಮ ಸಂಬಂಧ ಅನ್ನುವಂಥದ್ದು ಮತ್ತಷ್ಟು ಬಲಗೊಳ್ಳುತ್ತೆ. ಮಕರ ರಾಶಿಯವರು ಗುರುವಿನ ಅನುಗ್ರಹವನ್ನು ಪಡೀತಾರೆ. ನಿಮ್ಮ ಸಂಗಾತಿಯೊಂದಿಗಿನ ಎಲ್ಲ ಸಮಸ್ಯೆಗಳು ಈ ಅವಧಿಯಲ್ಲಿ ದೂರವಾಗುತ್ತೆ. ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ಉದ್ಯೋಗಸ್ಥರಿಗೆ ಈ ಸಮಯ ಬಹಳ ಅನುಕೂಲಕರವಾಗಿರುತ್ತೆ. ಮಕರ ರಾಶಿಯವರು ಗುರುವಿನ ನಕ್ಷತ್ರ ಬದಲಾವಣೆಯಿಂದಾಗಿ ಸಂತೋಷವನ್ನ ಕಾಣುತ್ತಾರೆ. ಗಳಿಕೆಯ ಹೊಸ ಮಾರ್ಗಗಳು ನಿಮಗಾಗಿ ತೆರೆದುಕೊಳ್ತವೆ. ಪ್ರಕರಣಗಳು ಯಾವ್ದಾದ್ರು ನ್ಯಾಯಾಲಯದಲ್ಲಿದ್ದರೆ ದೀರ್ಘಕಾಲದಿಂದ ಅದು ಕೂಡ ಶೀಘ್ರದಲ್ಲೇ ಕೊನೆಗೊಳ್ಳುತ್ತೆ ಮತ್ತು ಇದರಿಂದಾಗಿ ನಿಮ್ಮ ಸಂತೋಷ ಹೆಚ್ಚಾಗತ್ತೆ. ಇನ್ನು ವೃಷಭ ರಾಶಿ. ಧಾರ್ಮಿಕ ಕಾರ್ಯಗಳನ್ನು ಮಾಡುವ ವೃಷಭ ರಾಶಿಗೆ ಸೇರಿದ ಜನರ ಆತ್ಮವಿಶ್ವಾಸ ಗುರುವಿನ ಈ ನಕ್ಷತ್ರ ಬದಲಾವಣೆಯಿಂದಾಗಿ ಮತ್ತಷ್ಟು ವೃದ್ಧಿಯಾಗತ್ತೆ. ಕೆಲಸವನ್ನು ಮಾಡುವಂತಹ ಈ ರಾಶಿಯವರು ಅಂದರೆ ವೃಷಭ ರಾಶಿಯ ಜನರು ಸಾಮಾಜಿಕ ಜಾಲತಾಣದಿಂದ ಶುಭ ಸುದ್ದಿಯನ್ನು ಪಡೆಯುವರು. ಇದರಿಂದಾಗಿ ಇಂದಿನ ಈ ಸಂದರ್ಭದಲ್ಲಿ ಕೆಲವು ಕೆಲವು ದಿನಗಳು ನಿಮಗೆ ಅತ್ಯಂತ ಸ್ಮರಣೀಯವಾಗಿರ್ತವೆ, ಯಾವಾಗಲೂ ಕೂಡ ನೆನೆಸ್ಕೊಳ್ಳುವಂಥದ್ದಾಗಿರುತ್ತೆ. ಹಾಗೆ ಗುರುವಿನ ಕೃಪೆಯಿಂದಾಗಿ ನಿಮ್ಮ ಕುಟುಂಬ ಜೀವನದಲ್ಲಿನ ವಿವಾದಗಳು ದೂರವಾಗ್ತವೆ. ಬಹಳ ಸಮಯದಿಂದ ಅಪೂರ್ಣಗೊಂಡಿದ್ದಂತಹ ವೃಷಭ ರಾಶಿಗೆ ಸೇರಿದ ಜನರ ಮಹತ್ವಪೂರ್ಣವಾದಂತಹ ಕೆಲಸಗಳು ಅಪೂರ್ಣವಾಗಿದ್ದರೆ ಆ ಕೆಲಸಗಳು ಗುರುವಿನ ನಕ್ಷತ್ರ ಬದಲಾವಣೆಯಿಂದಾಗಿ ಪೂರ್ಣಗೊಳ್ಳುತ್ತೆ. ಗುರುವಿನ ಶುಭ ಪರಿಣಾಮದಿಂದ ನೀವು ಸಂಬಂಧಗಳಲ್ಲಿ ಹೆಚ್ಚಿನ ಲಾಭವನ್ನು ಪಡಿತೀರಿ, ಸಂಬಂಧಿಕರಿಂದ ಸಂಬಂಧಗಳಲ್ಲಿ ಹೆಚ್ಚಿನ ಲಾಭ ಪಡಿತೀರಿ. ಹಾಗೆ ನೀವು ಈ ಅವಧಿಯಲ್ಲಿ ಹೆಚ್ಚು ಆರ್ಥಿಕವಾಗಿ ಹೆಚ್ಚು ಲಾಭವನ್ನು ಪಡಿತೀರಿ ಮತ್ತು ನಿಮ್ಮ ಆದಾಯ ಹೆಚ್ಚಾಗತ್ತೆ. ನೀವು ವಿದೇಶಕ್ಕೆ ಪ್ರಯಾಣಿಸುವ ಬಗ್ಗೆ ಶುಭ ಸುದ್ದಿಯನ್ನು ಪಡಿತೀರಿ. ನಿಮ್ಮ ಆರೋಗ್ಯ ಈ ಸಮಯದಲ್ಲಿ ಸುಧಾರಿಸುತ್ತೆ.
ಇನ್ನು ಧನುರಾಶಿ. ಧನುರಾಶಿಗೆ ಸೇರಿದ ಜನರಿಗೆ ಈ ತಿಂಗಳು ಬಹಳ ಸ್ಮರಣೀಯವಾಗಿರುತ್ತೆ. ಮುಂದಿನ ಕೆಲವು ದಿನಗಳು ಅಂತಂದರೆ ಈ ಮೂರು ತಿಂಗಳಲ್ಲಿ ಕೆಲವು ದಿನಗಳಂತೂ ಬಹಳ ಚೆನ್ನಾಗಿದೆ. ವಿವಾಹಿತ ಧನುರಾಶಿಗೆ ಸೇರಿದ ಜನರಿಗೆ ಗುರುವಿನ ಕೃಪೆಯಿಂದ ಮನೆಯಲ್ಲಿ ಸಂತೋಷದ ವಾಸ್ ವಾತಾವರಣವಿರುತ್ತೆ. ನಿಮ್ಮ ಸಂಗಾತಿಯ ಆರೋಗ್ಯ ನಿಧಾನವಾಗಿ ಸುಧಾರಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಕೆಲಸವನ್ನು ಮಾಡುವಂತಹ ಧನುರಾಶಿಗೆ ಸೇರಿದ ಜನರ ಹೊಸ ಹೊಸ ಯೋಜನೆಗಳನ್ನು ಈ ಸಮಯದಲ್ಲಿ ನೀವು ಪೂರ್ಣಗೊಳಿಸ್ತೀರಿ. ಇದರಿಂದಾಗಿ ನಿಮ್ಮ ಹಿರಿಯ ಅಧಿಕಾರಿ ಕೆಲಸದ ಸ್ಥಳದಲ್ಲಿ ಎಲ್ಲರ ಮುಂದೆ ನಿಮ್ಮನ್ನು ಹೊಗಳ್ತಾರೆ ಮತ್ತು ನಿಮಗೆ ಪ್ರಮೋಷನ್ ಸಿಗುವಂಥ ಸಾಧ್ಯತೆ ಕೂಡ ಇದೆ ಕೆಲಸದ ಸ್ಥಳದಲ್ಲಿ. ಹಾಗಾಗಿ ನಿಮ್ಮ ಗೌರವ, ಖ್ಯಾತಿ ಮತ್ತಷ್ಟು ಹೆಚ್ಚಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.